ಬಹುಶಃ ನನಗನ್ಸುತ್ತೆ, ನಾವು ಮೊದಲೇ ರಾಯರ ಶಕ್ತಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ರಾಯರು ನಮ್ಮೊಂದಿಗೆ ಇದ್ದಾರಲ್ಲ ಅಂತ ರಾಯರ ಪಾದವನ್ನು ಮೊದಲೇ ನಾವು ಹಿಡಿದಿದ್ರೆ ಖಂಡಿತ ನಮಗೆ ಕಂಡ ಕಂಡವರ ಹತ್ರ ಕೇಳುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಅವರುಗಳು ನಮ್ಮ ಕಷ್ಟಗಳನ್ನು ನೋಡಿ ನಗುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ. ಯಾಕಂತ ಅಂದರೆ ಜ್ಞಾನಿಗಳು ತುಂಬಾನೇ ಅದ್ಭುತವಾಗಿ ಹೇಳಿದ್ದಾರೆ, ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನು ಕೊನೆಗೆ, ಕಂಡ ಕಂಡವರನ್ನು ಕೊಂಡಾಡಿ ನಾ ಕಂಡೆ ನಿಮ್ಮನ್ನ ಕಟ್ಟ ಕಡೆಗೆ, ಶ್ರೀ ಗುರು ಬೋಯತಿ ವರದೇಂದ್ರ ಕಾಪಾಡೋ sri raghavendra ಅಂತ. ಅಂದರೆ ನಾವು ಮೊದಲೇ ಗುರುಗಳನ್ನ ನಂಬಬೇಕಿತ್ತು. ಆದರೆ ನಾವು ರಾಯರು ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ರಾಯರ ಮೇಲೆ ನಂಬಿಕೆನ ಇಡಲಿಲ್ಲ, ಜನಗಳ ಮೇಲೆ ನಂಬಿಕೆನ ಇಟ್ಟು ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ವಿ. ಅವ್ರು ನಮ್ಮ ಕಷ್ಟಗಳಿಗೆ ಸ್ಪಂದಿಸೋದಿರಲಿ, ಇನ್ನೂ ಅವಮಾನಗಳನ್ನು ಮಾಡಿ ನಮ್ಮನ್ನು ಕುಗ್ಗಿಸುವಂತೆ ಮಾಡಿದ್ರು. ಆದರೆ ನಾವು ರಾಯರನ್ನು ಕಡೆಗಣಿಸಿದ್ರು ಕೂಡ ರಾಯರು ನಮ್ಮನ್ನು ಕಡೆಗಣಿಸಲಿಲ್ಲ. ಕೈ ಹಿಡಿದು ಉದ್ಧಾರ ಮಾಡಿದಂಥ ಭಗವಂತ ಅಂದರೆ ಅದು ರಾಯರು. ಆದರೆ ನಮ್ಮಲ್ಲಿ ನಂಬಿಕೆ ಇರಬೇಕಷ್ಟೆ. ರಾಯರಿದ್ದಾರಲ್ಲ, ನಾವ್ಯಾಕೆ ಜೀವನದಲ್ಲಿ ಒಂಟಿ ಅಂತ ಅನ್ಕೋಬೇಕು? ರಾಯರಿದ್ದಾರಲ್ಲ, ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇವತ್ತು ಈ ವಿಡಿಯೋ ನಿಮಗೆ ಬಂದಿದೆ ಅಂದರೆ ನಿಮಗೂ ಕೂಡ ಒಳ್ಳೆ ಸಮಯ ಶುರು ಆಗಿರ್ಬೋದಲ್ಲ. ಖಂಡಿತ ರಾಯರಿದ್ದಾರೆ ಅನ್ನೋದು ಒಂದು ನಿಮ್ಮಲ್ಲಿ ಮನಸ್ಥಿತಿ ಬಂದರೆ ಸಾಕಲ್ಲ. ರಾಯರಿದ್ದಾರೆ. ಕೆಲವರು ಕೇಳ್ಬೋದು, ನಮ್ಮ ಸಾಲಗಳನ್ನ ರಾಯರು ದೂರ ಮಾಡ್ತಾರಾ, ನಮ್ಮ ನೋವುಗಳನ್ನ ರಾಯರು ಕಿತ್ತು ಬಿಸಾಕ್ತಾರಾ, ನಮಗೂ ಕೂಡ ಒಂದು ಒಳ್ಳೆ ಜೀವನವನ್ನು ಕೊಡ್ತಾರಾ ಅಂತ ಕೇಳೋರಿಗೆ ಕೊಡ್ತಾರೆ ಅನ್ನುವಂಥ ಸತ್ಯವನ್ನು ಹೇಳೋದಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯಲ್ಲ. ಯಾಕಂದರೆ ರಾಯರಿದ್ದಾರೆ ನಮ್ಮೊಂದಿಗೆ, ನಮ್ಮ ಮನಸ್ಸಲ್ಲಿ ರಾಯರಿದ್ದಾರೆ ಅನ್ನುವಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ಇರಬೇಕಷ್ಟೇ, ಒಂದು ದೃಢವಾದ ನಂಬಿಕೆ ಇರಬೇಕು, ರಾಯರಿದ್ದಾರಲ್ಲ ಅಂತ. ಒಂದು ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ದುಡಿತಾ ಇದ್ರೆ ನೆಮ್ಮದಿ ಇಲ್ಲ, ಕರೆಕ್ಟ್? ದುಡಿತಾ ಇದ್ರೆ ನೆಮ್ಮದಿ ಇಲ್ಲ. ಒಂದು ರೀತಿ ಹಿಂಸೆ ಪಡ್ತಾ ಇದ್ರೆ, ನಿಮಗೆ ನೀವೇ ನೋವನ್ನ ಅನುಭವಿಸ್ತಾ ಇದ್ದೀರಾ, ಒಂಟಿತನ ಕಾಡ್ತಾ ಇದೆ, ಏನು ಮಾಡ್ಬೇಕು ಗೊತ್ತಿಲ್ಲ, ಮನಸ್ಸು ಸರಿ ಇಲ್ಲ, ಮನಸ್ಸು ಸರಿ ಇಲ್ಲ ಅಂತ ಯಾಕೆ ನೀವು ಕಣ್ಣೀರು ಹಾಕೊಂಡೆ ಕಣ್ಣೀರಲ್ಲೇ ಕೈ ತೊಳಿತೀರಾ? ರಾಯರಿದ್ದಾರೆ ಅನ್ನೋದನ್ನ ಮನಸ್ಸಲ್ಲಿ ತಗೊಳ್ಳಿ, ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ನೋವುಗಳಿರಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ರಾಯರು ಒಂದು ಸಲ ನಿಮ್ಮ ಮನಸ್ಸಲ್ಲಿ ಬಂದರು ಅಂತ ಅಂದರೆ, ರಾಯರಿಗೆ ಒಂದು ಸಲ ನೀವು ಇಷ್ಟ ಆದ್ರಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ಕಣ್ಣೀರು ಹಾಕೋಕೆ ರಾಯರು ಬಿಡೋದಿಲ್ಲ. ಸೋತವರ ಕಣ್ಣೀರನ್ನ ಒರೆಸಿ ಸಮಾಧಾನ ಮಾಡುವಂಥ ಒಂದು ತಾಯಿಯ ಗುಣವನ್ನು ನಾವು ರಾಯರಲ್ಲಿ ಕಾಣ್ಬೋದು. ಯಾಕಂದರೆ ರಾಯರಿದ್ದಾರೆ. ಪ್ರತಿ ಸಲ ನಾವು ಯಾಕೆ ರಾಯರಿದ್ದಾರೆ ಅಂತ ಹೇಳ್ತೀವಂತ ಅಂದರೆ, ಅವ್ರು ನಮ್ಮೊಂದಿಗೆ ಇರೋದಕ್ಕೇನೆ ನಾವು ಇವತ್ತೊಂದು ತುತ್ತು ಊಟವನ್ನು ಮಾಡ್ತಾ ಇದೀವಿ ಅಂತ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ. ತುಂಬ ಜನಗಳ ಜೀವನ ಮುಗ್ದೋಯ್ತು ಅಂತ ಅನ್ಕೊಳ್ಳೋರ್ನು ಕೂಡ ರಾಯರ ಕೈ ಹಿಡಿದು ಕಾಪಾಡಿದಂಥ ಪುಣ್ಯಾತ್ಮ ಅವರು. ನನ್ನ ಜೀವನದಲ್ಲೂ ಕೂಡ ರಾಯರ ಒಂದು ಪವಾಡ ತುಂಬಾನೇ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ನನಗೆ ಒಂಥರ ಸ್ಟೆಪ್ ಬೈ ಸ್ಟೆಪ್ ನಾನು ಹೆಂಗೆ ಹೋಗ್ಬೇಕು ಜೀವನದಲ್ಲಿ, ಯಾವ ಮಾರ್ಗದಲ್ಲಿ ಹೋಗ್ಬೇಕಂತ ಒಂದು ಸರಿಯಾದ ಮಾರ್ಗವನ್ನು ನನಗೆ ತೋರಿಸಿದಂಥ ಒಂದು ಕರುಣಾಮಯಿ ರಾಯರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ರಾಯರು ಇದ್ದಾರೆ ಅನ್ನುವಂಥದ್ದು ನಿಮ್ಮಲ್ಲಿ ಇದೆ ಸಂಪೂರ್ಣವಾಗಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಯಾವುದಕ್ಕೂ ಕೂಡ ಹೆದರ್ಕೋಬೇಡಿ. ಎಷ್ಟೇ ಕಷ್ಟದಲ್ಲಿರಿ, ಎಷ್ಟೇ ನಿಮ್ಮ ಮನಸ್ಸಲ್ಲಿ ನೋವಿರಲಿ, ನಿಮ್ಮ ಮನೇಲಿ ಎಷ್ಟೇ ಒಂದು ಏನದು ಸುಖಶಾಂತಿ ಇಲ್ಲ ಅಂತ ಅಂದರೂ ಕೂಡ ಎಲ್ಲವನ್ನೂ ಕೊಟ್ಟು ನಿಮ್ಮನ್ನು ಹೂವಿನ ಥರ ಕಾಪಾಡ್ತಾರೆ ರಾಯರು. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ರಾಯರು ಅಷ್ಟು ಸುಲಭವಾಗಿ ಯಾರ ಮನಸ್ಸಲ್ಲೂ ಬರಲ್ಲ.
ಎಲ್ಲರ ಮನಸ್ಸಲ್ಲೂ ಬರ್ಬೋದಿತ್ತಲ್ಲ. ಬಟ್ ನೀವು ನೋಡ್ತಾ ಇರೋದು ಇತ್ತೀಚೆಗೆ ರಾಯರು ನಿಮಗೆ ನೆನಪಾಗ್ತಾ ಇದ್ದಾರೆ ಅಂತ ಅಂದರೆ ರಾಯರು ನಿಮ್ಮನ್ನ ಉದ್ಧಾರ ಮಾಡುವಂಥ ಸಮಯ ಬಂದಿದೆ ಅಂತಲೇ ಅರ್ಥ. ಅದು ಅಷ್ಟು ಸುಲಭವಾಗಿ ರಾಯರು ಯಾರ ಕಣ್ಣಿಗೂ ಬೀಳಲ್ಲ. ಸತ್ಯ, ನಾನು ಅದನ್ನೇ ಹೇಳ್ತಾ ಇರೋದು. ರಾಯರು ಇವಾಗ ನಿಮಗೆ ತುಂಬಾನೇ ನೆನಪಾಗ್ತಾ ಇದ್ದಾರೆ ಅಂದರೆ ರಾಯರೇ ನಿಮ್ಮನ್ನ ಕಷ್ಟಗಳಿಂದ ರಕ್ಷಣೆ ಮಾಡುವಂಥ ಒಂದು ಸಮಯ ಬಂದಿದೆ ಅಂತಲೇ ಅರ್ಥ. ಸತ್ಯವಾಗ್ಲೂ ಯಾರೂ ಕೂಡ ಕುಗ್ಗೋಗ್ಬೇಡಿ. ಜೀವನದಲ್ಲಿ ಎಲ್ಲನೂ ಮುಗ್ದೋಯ್ತು, ನನ್ನ ಹಣೆ ಬರ ಸರಿ ಇಲ್ಲ, ಖಂಡಿತ ಇಲ್ಲ, ನಿಮ್ಮ ಹಣೆ ಬರ ಚೆನ್ನಾಗೇ ಇದೆ. ಕೆಲವೊಂದ್ಸಲ ನಾವು ಮಾಡಿದಂಥ ತಪ್ಪುಗಳಿಂದ ಕೆಲವೊಂದು ಆ ತಪ್ಪೆಜ್ಜೆ ಇಟ್ಟಾಗ, ತಪ್ಪಾದ ವ್ಯಕ್ತಿಗಳನ್ನ ನಾವು ನಂಬಿದಾಗ, ಅಥವಾ ಯಾರಿಗೋ ಸಹಾಯ ಮಾಡೋಕೆ ಹೋದಾಗ ಕೆಲವೊಂದು ನಾವು ನರಕಗಳನ್ನು, ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಆದರೆ ಅದು ಶಾಶ್ವತ ಅಲ್ಲ. ನಿಮಗೂ ಕೂಡ ಒಳ್ಳೆಯ ಸಮಯ ಇದೆ. ರಾಯರ ನಂಬಿ ನಡೀರಿ, ನಿಮ್ಮ ಮನೆ ದೇವರಿಗೆ ಪೂಜಿಸ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ತುಂಬ ವರ್ಷಗಳಿಂದ ನಿಮ್ಮ ಮನೆ ದೇವ್ರಿಗೆ ಹೋಗಿರಲ್ವೋ ಹೋಗಿ ಬನ್ನಿ ದಯವಿಟ್ಟು. ಯಾಕಂದರೆ ಮನೆ ದೇವರ ಅನುಮತಿ ಬೇಕು. ಈಗ ರಾಯರಿಗೆ ನಿಮಗೆ ಒಳ್ಳೇದು ಮಾಡುವಂಥ ಮನಸ್ಸಿದೆ, ರಾಯರು ಬರ್ತಾ ಇದ್ದಾರೆ ಅಂತ ಅಂದರೂ ಕೂಡ ಮನೆ ದೇವರ ಅನುಮತಿ ಬೇಕು, ಆಯಿತಾ? ಮನೆ ದೇವ್ರಿಗೂ ಕೂಡ ಹೋಗಿ ಬನ್ನಿ, ರಾಯರನ್ನು ನಂಬಿ ಜೀವನನೇ ಮುಗ್ದೋಯ್ತು ಅಂತ ಅನ್ಕೋಬೇಡಿ. ಖಂಡಿತ ನಿಮಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ನಿಮ್ಮ ಕಷ್ಟಗಳಿಗೂ ಕೂಡ ಅಂತೆ ಇದೆ. ಕಷ್ಟಗಳು ನಿಮ್ಮಷ್ಟು ಬಲಶಾಲಿ ಅಲ್ಲ ಅದು. ಯಾವುದಕ್ಕೂ ಕೂಡ ಕುಗ್ಗೋಗ್ಬೇಡಿ. ಇವತ್ತಿನ ಕಾಲದಲ್ಲಿ ಹೆಂಗಿದೆ ಅಂದರೆ ಕಷ್ಟಗಳನ್ನು ಜನಗಳ ಹತ್ರ ಹೇಳಿದ್ರೆ ನಗ್ತಾರೆ, ರಾಯರ ಹತ್ರ ಹೇಳಿ. ಬಿಡಬೇಡಿ ಪಾದವನ್ನು ರಾಯರ್ದು. ನೀವೇ ಗತಿ, ನಿಮ್ಮ ಪಾದನೇ ನನಗೆಲ್ಲನೂ. ತುಳಿತಿರೋ ಕೈ ಹಿಡಿತಿರೋ ನೀವೇ ನೋಡಿ. ನೀವು ಬೇಕು ರಾಯರೇ ನನಗೆ, ನಾನು ಬೇರೆ ಏನು ಬೇಡ, ನೀವೇ ಬೇಕು ನನಗೆ. ನೀವಿದ್ರೆ ನಾನು ತುಂಬ ಚೆನ್ನಾಗಿರ್ತೀನಿ, ನಾನು ಯಾವ ತಪ್ಪನ್ನು ಕೂಡ ಮಾಡಲ್ಲ ನೀವು ನನ್ನ ಜೊತೆಗಿದ್ರೆ. ಪ್ರತಿ ಕ್ಷಣ ನನ್ನ ನೆರಳಾಗಿ ಕಾಪಾಡಿ ರಾಯರೇ ಅಂತ ರಾಯರಲ್ಲಿ ಕೇಳ್ಕೊಳ್ಳಿ ನೀವು. ಖಂಡಿತ ನಿಮ್ಮನ್ನು ಕೈ ಬಿಡೋದಿಲ್ಲ. ಎಷ್ಟು ನೀವು ಕಣ್ಣೀರು ಹಾಕಿದ್ರಲ್ಲ, ಆ ಎಲ್ಲ ಕಣ್ಣೀರನ್ನ ಒರೆಸಿ ನಿಮ್ಮನ್ನು ಹೂವಿನ ಥರ ಕಾಪಾಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನೀವು ಪಟ್ಟಂಥ ಹಿಂಸೆ, ಕೆಲವು ದಿನಗಳಿಂದ ನೀವು ಹಾಕಿದಂಥ ಕಣ್ಣೀರು, ನೀವು ಅನುಭವಿಸಿದಂಥ ನರಕ, ನೀವು ಅನುಭವಿಸಿದಂಥ ಒಂಟಿತನ ಏನು ಅಂತ ನಿಮಗೆ ಮಾತ್ರ ಗೊತ್ತು. ನೋಡೋರಿಗೆ ನೀವು ಚೆನ್ನಾಗಿ ಕಾಣಿಸ್ಬೋದು, ನಗ್ನಗ್ತಾ ಕಾಣಿಸ್ಬೋದು, ಆದರೆ ನಿಮ್ಮೊಳಗಿರುವಂಥ ನೋವಿದೆ ಅಲ್ಲ, ಅದು ಹೇಳ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಅಷ್ಟೊಂದು ನೋವನ್ನು ನೀವು ಅನುಭವಿಸಿದಿರ ಅನ್ನೋದು ಎಷ್ಟು ಸತ್ಯನೋ, ನೀವೆಲ್ಲರಿಗಿಂತ ತುಂಬ ಚೆನ್ನಾಗಿರ್ತೀರ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕಂದರೆ ರಾಯರಿದ್ದಾರೆ ನಮ್ಮ ಜೊತೆಗೆ. ಆ ನಂಬಿಕೆಯಿಂದ ಖಂಡಿತವಾಗ್ಲೂ ಕೂಡ ದೇವ್ರ ಮೇಲೆ ಭಕ್ತಿನ ಇಟ್ಕೊಂಡು ಮಾಡೋ ಕೆಲಸದಲ್ಲೂ ಕೂಡ ರಾಯರನ್ನ ನೆನೆಸ್ಕೊಂಡು, ಊಟನೂ ಕೂಡ ರಾಯರೇ ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ಅನುಗ್ರಹದಿಂದ ನಾವು ಮಾಡ್ತಾ ಇದ್ದೀವಂತ ರಾಯರನ್ನ ಪ್ರತಿ ಕ್ಷಣ ನೆನೆಸ್ಕೊಂಡು ರಾಯರ ನಾಮವನ್ನು ಮನಸ್ಸಲ್ಲಿ ಜಪಿಸುತ್ತಾ ನೀವು ಶುರು ಮಾಡಿ ಪ್ರತಿದಿನ.